Welcome ನೋಡ್ರಿ. ಲೈಕ್ ಕೊಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜು. ಯಾರೋ ಒಬ್ರು ಜಾಯಿನ್ ಆದ್ರು. ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ಗೆ ಒಂದು ಲೈಕ್ ಕೊಟ್ಟು ಬರ್ರಿ. ಸೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ. ಕನ್ನಡ ಒಳಗಡೆ ಮೆಸೇಜ್ ಹಾಕಿ. ಯಾರದಿರಿ ನನ್ಗೆ ಗೊತ್ತಾಗ್ತಾ ಇಲ್ಲ ಹೆಸರು. ಫೋರ್ ಜನ ಮೆಂಬರ್ ಅದಿರಿ. ಲೈವ್ಗೆ ಒಂದು ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. Welcome ನೋಡ್ರಿ. ಹೊಸಬ್ರು ಚಾನಲ್ ಸಬ್ ಮಾಡ್ಕೊರಿ.
ಸಪೋರ್ಟ್ ಮೆಸೇಜ್ ಹಾಕಿ. ಯಾವ ಊರಿ? ಕನ್ನಡ ಒಳಗಡೆ ಮೆಸೇಜ್ ಹಾಕಿ. ಎಷ್ಟು ಜನ ಇದ್ದೀರಿ ಮೆಂಬರು? ಸಪೋರ್ಟ್ ಮೆಸೇಜ್ ಹಾಕಿ. ಇವತ್ತು ವಿಡಿಯೋ ಅಪ್ಲೋಡ್ ಮಾಡಕ್ ಆಗಿಲ್ಲ, ಅದಕ್ಕೆ ಲೈವ್ ಮಾಡ್ತಾ ಇದ್ದೀನಿ. ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ. ನಿಮ್ದು ಯಾವ ಊರ್ರಿ? ಯಾವ ಊರ್ರಿ ನಿಮ್ದು? ನಮ್ದು ಬಿಜಾಪುರ್ ಜಿಲ್ಲಾ ಬರ್ತೈತ್ ನೋಡ್ರಿ. ಯಾವ ಊರ್ರಿ ನಿಮ್ದು? 14 ಜನ ಮೆಂಬರ್ ಅದ್ರಿ. ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ. ಎಲ್ರಿಗೂ welcome ನೋಡ್ರಿ. ಹೊಸಬ್ರಿದ್ರೆ ಚಾನಲ್ನ ಸಬ್ ಮಾಡ್ಕೋರಿ. ಬೆಳಗಾವಿ. ಪ್ಲೀಸ್ ಕನ್ನಡ ಒಳಗಡೆ ಮೆಸೇಜ್ ಹಾಕಿ, ಸಪೋರ್ಟ್ ಮಾಡ್ದಂಗ ಆಗತ್ತೆ ನೋಡ್ರಿ. ಯಾರೊಬ್ರು ಹಿಂದಿ ಒಳಗಡೆ ಮೆಸೇಜ್ ಹಾಕ್ತಾ ಇರ್ತಾರೆ. ಲೈಕ್ ಕೊಡಿ, ಲೈವ್ಗೆ ಒಂದು ಲೈಕ್ ಕೊಟ್ಟು ಬರ್ರಿ, ಸಪೋರ್ಟ್ ಮೆಸೇಜ್ ಹಾಕಿ. ಬೆಳಗಾವಿ ಏನತ್ತಾರು ಬ್ರದರ್, ನಿಮ್ ಹೆಸರು ಗೊತ್ತಾಗ್ತಾ ಇಲ್ಲ. ಬೆಂಗಳೂರು. ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡ್ರಿ, ಒಂದು ಲೈಕ್ ಕೊಟ್ ಬರ್ರಿ, ಮೆಸೇಜ್ ಹಾಕಿ. ಬ್ರದರ್ ಹೆಸರು ಗೊತ್ತಾಗ್ತಾ ಇಲ್ಲ, ಬೆಂಗಳೂರು ಅನ್ನತ್ತೀರಿ ಊರ ಹೆಸರು. ಲೈಕ್ ಕೊಡಿ, ಎಷ್ಟು ಜನ ಮೆಂಬರ್ ಅದಿರಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈವ್ಗೆ ಒಂದು ಲೈಕ್ ಕೊಟ್ಟು ಬರ್ರಿ. ಊಟ ಆಯ್ತಾ ಅನ್ನತ್ತಾರು ಬ್ರದರ್. ಊಟ ಆಗಿದೆ ಬ್ರದರ್, ನಿಮ್ದು ಊಟ ರೀ? 6 ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ. ಮಹೇಶ್, ಮಹೇಶ್ ಅಂತ ಬ್ರದರ್ ಹೆಸರು. ಏನ್ ಕೆಲಸ ಮಾಡ್ತೀರಿ ಬ್ರದರ್? ಮಹೇಶ್ ಬ್ರದರ್, ಹೊಸಬ್ರಿದ್ರ ಚಾನಲ್ ಸಬ್ ಮಾಡ್ಕೊರಿ, ಸಪೋರ್ಟ್ ಮಾಡ್ದಂಗ ಆಗತ್ತೆ.
ಆಯ್ತು ಮಹೇಶ್ ಬ್ರದರು, ಆಯ್ತು ಅನ್ನಾಕತ್ತಾರು. ಫೈವ್ ಜನ ಮೆಂಬರ್ ಅದಿರಿ, ಲೈಕ್ ಕೊಡಿ, ಸಪೋರ್ಟ್ ಮೆಸೇಜ್ ಹಾಕಿ. ರೈಡಲ್ಲಿ ಇರಕ್ ಹೋಗಬೇಡಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ. ಗಡಿಯಾರದ ಮುಳ್ಳು ನಿಲ್ಲಲ್ಲ, ತಿರುಗ್ತಾ ಇದೆ, ಹಾಗೆ ಟೈಮ್ ಹೋಗ್ತಾ ಇದೆ. ಮೆಸೇಜ್ ಹಾಕ್ತಾ ಇರಿ, ಹಾಗೆ ರೈಡಲ್ಲಿ ಇರಕ್ ಹೋಗಬೇಡಿ. ಸಪೋರ್ಟ್ ಮೆಸೇಜ್ ಹಾಕಿ. ಫೋರ್ ಜನ ಮೆಂಬರ್ ಅದಿರಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಅಂಗಡಿ ಇದೆಯಾ? ಹ್ಞೂ ಬ್ರದರ್, ಅಂಗಡಿ ಇದೆ ನೋಡ್ರಿ ಮಹೇಶ್ ಬ್ರದರ್ ನಮ್ದು. ಫೋರ್ ಜನ ಮೆಂಬರ್ ಅದಿರಿ, ಸಪೋರ್ಟ್ ಮೆಸೇಜ್ ಹಾಕಿ. ಮಾಡಿದ್ದೇನೆ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ನಮ್ದು ಅಂಗಡಿ ಇದೆ. ನಿಮ್ದು ಅಂಗಡಿ ಇದೆ ಬ್ರದರ್ ನಿಮ್ದು? ಯಾವ ಅಂಗಡಿ ಇದೆ ಬ್ರದರ್ ನಿಮ್ದು? ಮಹೇಶ್ ಬ್ರದರ್, ಅಂಗಡಿ ಯಾವ್ದಿದೆ ನಿಮ್ದು?
ಸಪೋರ್ಟ್ ಮೆಸೇಜ್ ಹಾಕಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಮೆಸೇಜ್ ಹಾಕ್ತಾ ಇರಿ, ರೈಡಲ್ಲಿ ಇರಕ್ ಹೋಗ್ಬೇಡಿ. ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಮಹೇಶ್ ಬ್ರದರ್ದು ಫೋನ್ ಅಂಗಡಿ ಇದೆ. ಓ, ಫೋನ್ ಅಂಗಡಿ ಐತ್ರಿ ನಿಮ್ದು. ಆ? ಅದಾವ್.
100 ಅಪ್ಪಿ. ಇದು 45.
ಎಷ್ಟಾತು?
ಮೊನ್ನೆ 100 ರೂಪಾಯಿ. ಇದು 45, 145.
ಕೊಡ್ತೀನಿ, 5 ರೂಪಾಯಿ ಪೇಡ.
ಯಾವ್ದು ಪೇಡೆ?
ಯಾ, 2 ರೂಪಾಯಿ.
ಹಾಂ.
1 ರೂಪಾಯಿ ಬಳಸತ್ತೈತಿ.
ತಗೋ.
50 ತನಕ.
150 ರೂಪಾಯಿ. ಹಾ, ಸಾಬುದಾನ ಇಲ್ಲ.
ಇಲ್ಲ.
ಇಲ್ಲ. ಛೇ.
ಈಗ ಉಪವಾಸ.
ನೋ ಛೇ. ಉಪವಾಸಕ್ಕೆ ಶೇಂಗಾ ಚಿಕ್ಕಿರಿ. ಚಪಾತಿ ಹೊಡಿದ್ರಿ ಎರಡು ಅಥವಾ ಮೂರು ಹೊಡೆದ್ರೆ ಉಪವಾಸ ಹಾರಿ ಹೋಗ್ಬಿಡ್ತಿತ್ರಿ.
ಬಾಲಿಸ ಪಾಕೆಟ್ ಒಂದು ಉಪವಾಸ ನಡೀತಾವ.
ಬಾಲುಷ ಒಯ್ರಿ ದೊಡ್ಡ. ನಾಲ್ಕು ರೀ. ಶೇಂಗಾ ಚಿಕ್ಕಿ ಎಷ್ಟು ಬೇಕ್ರಿ?
30 ರೂಪಾಯಿ ಕೊಡ್ರಿ.
30 ರೂಪಾಯಿ.
ಒಂದು ಕ್ಯಾಬೇಜ್ ಹಾಕಟ್ರಿ, ಇದು ಒಂದು ಇದು ಕೊಡ್ರಿ, ಎರಡು ಅಷ್ಟೇ.
ಕ್ಯಾರಿ ಬ್ಯಾಗ್ದಾಗ್ರಿ ಶೇಂಗಾ ಚಿಕ್ಕಿನ ಪಾರ್ಸಲ್ ಪಾರ್ಸಲ್. ಹಾ, ಇದು ಕೊರಿಯರ್ ಮಾಡ್ಬಿಡ್ತಿದ್ರಲ್ಲ ಅಲ್ಲೇ ಎಲ್ಲಿ?
ಅದು ಮಾಡ್ಬೇಕು.
ಕೊರಿಯರ್ ಮಾಡಿ. ಯಾವ ಸಂತೆ ಹೋಗಿದ್ರಿ?
ಇವತ್ತೆಲ್ಲಿ ಹೋಗೊಂಡ್ರಿ ಸಂತಿ?
ಮತ್ತೆ ಇದು ತಂದ್ರಿ.
ಏನ್ ತಗೊಂಡ್ ಬಂದಿರಿ?
ಹೀರೆಕಾಯಿ, ಮೂಲಂಗಿ.
ಹೀರಿಕಾಯಿ ಮೂಲಂಗಿ ನಮಗೂ ಕೊಟ್ಟಾರಿ, ಬೆಳೆದಾವ್ರಿ.
ಧರ್ಮ ನೀವು ಕೂಡ ಧರ್ಮ ಮಾಡ್ಬೇಕು, ಯಾವಾಗ ಧರ್ಮ ಮಾಡ್ತಾರ ಅಂತ ಹೇಳಿ.
ಧರ್ಮ ರೀ, ಧರ್ಮ ಧರ್ಮ, ದಾನ ಧರ್ಮ. ಹಾ, ಹಂಗೆ ರೀ. ಹ್ಞೂ, ನೀವು ಬರೇ ಧರ್ಮ ಅಂದ್ರೆ ಗೊತ್ತಾಗ್ಲಿಲ್ಲ.
ಅದೇ ದಾನ ಮಾಡ್ಬೇಕು ನೀವು ಸ್ವಲ್ಪ ಸ್ವಲ್ಪ.
ಮಾಡ್ತೀವ್ರಿ.
ಕುಡ್ದು ನೀವು ಏನ್ ಎಲ್ಲ
ಇಲ್ಲ ಇಲ್ಲ, ಎಲ್ಲ ಗಟ್ಟಿ ಮುಟ್ಟಿದವ್ರಿಗೆ ಮಾಡಂಗಿಲ್ರಿ ನಾವು. ಯಾರು ವಯಸ್ಸಾದವ್ರು ಇರ್ತಾರಲ್ಲ, ಅಂತವ್ರಿಗೆ ಮಾಡ್ತೀವ್ರಿ. ಸಣ್ಣವ್ರಿಗೆ ಯಾಕೆ ಮಾಡುದ್ರಿ? ವಯಸ್ಸಾದವ್ರಿಗೆ, ಅವ್ರಿಗೆ ಕೆಲಸ ನೀಗ್ತಿರಲ್ಲ, ಅವ್ರಿಗೆ ದಾನ ಮಾಡ್ರೆ ಅದು ಒಂದ್ ಚಲೋ.
ಈಗ ದಾನ ಧರ್ಮ ಮಾಡೋದು ಹೋಗೇತ್ರಿ ಈಗ. ಅವ್ರು ಯಾರೋ ಮೈಲಾರ್ ಲಿಂಗ ಅಂತ ಹೇಳಿ ವೇಷ ಹಾಕೊಂಬಂದ್ ನೋಡ್ರಿ, ಅವ್ರ ಮನಿ ಒಳಗಡೆನ ಎಷ್ಟು ತಗೊಂಡ್ ತಗೊಂಡ್ ಹೋಗ್ಯಾರ ಎಲ್ಲ. ಹಾ ರೀ, ನನ್ಗೋಷ್ಟ ಅವ್ರನ್ನ ಅಂತವ್ರ ನಂಬಕ್ ಆಗೋದಿಲ್ಲ. ಇನ್ನ ಇಲ್ಲಿ ಬಂದಿರ್ತಾರಲ್ಲ, ಇನ್ನ ಅವ್ರಿಗೆ ಇನ್ನ ಇದು ಸ್ವಾಮೀಜಿಗಳು ಬಂದವ್ರ ನಾವ್ ಅಷ್ಟ ಇದು ಆಗಂಗಿಲ್ಲ ಅವ್ರು.
ಸ್ವಾಮೀಜಿ ಭಾಳ ಆಗ್ಯಾರ.
ಹಾ, ಸುಮ್ ಸುಮ್ನೆ ನಮ್ಮ ಅರ್ಬಿ ಹಾಕೊಂಡ್ ಬರ್ತಾರೆ. ದೇವ್ರ ಹೆಸರ ಅಲ್ಲ, ಹೆಸರು ಖರಾಬ್ ಮಾಡ್ತಾರೆ ಅವ್ರು ದೇವ್ರದು.
ದೇವ್ರ ಹೆಸರು ಮ್ಯಾಗ ಬೇಡ್ ತಿನ್ನೋರು ಭಾಳ ಅದ. ನಮಗ್ ಜೀರಾ ಇದ್ರ ಕೊಟ್ಬಿಟ್ರು.
ಸ್ಟಿಂಗ್ ಬ್ಯಾಡ್ರಿ?
ಟೀಮ್ ಬೇಡ, ಟೀಮ್ ಕೊಡಂಗಿಲ್ಲ.
ತಗೋರಿ ಅಣ್ಣ ನೀವು ಸ್ಟಿಂಗ್.
ಅವ ಸಣ್ಣ ಅದ ನವ್ನಿಗೆ ವಯಸ್ಸಾಗಲ್ಲ.
ಇದು ಐತ್ರಲ್ಲ ಡ್ಯೂ, ಸ್ಟಿಂಗ್ ಕುಡಿಲಾರ್ದವ್ರು ಡ್ಯೂ ಕುಡಿತಾರ ಇದು.
ಜೀರಾ ಹೊಟ್ಟಿದ್ರ ಕರ್ರ ಕರ್ರ ಹೊಡ್ಲ ಗ್ಯಾಸ್ ಆಗತ್ತ.
30 ರೂಪಾಯಿ ಹಾಕಿದ್ರಿ ಏಯ್.
ಹಾಂ, ಕುಣಪಾಸ್.
ಅಂಬರೀಷ್.
ಏನತ್ರಿ?
30 ರೂಪಾಯಿದು ಎಷ್ಟು ನಿತ್ಯ ಆಗತ್ತೆ.
ಹಾ, ನೀನೇ 45 ರೂಪಾಯಿ ಕೊಡ್ದೈತ್ರಿ ನೀವು.
ಯಾರ್ರಿ? ನಾ ಹೇಳಿದ್ ಅದೇ ಸಬ್ಸಿಡಿ ಅಂತ ಹೇಳ್ಬೇಕು.
35 ರೀ, ಮತ್ತೆ 10 ರೂಪಾಯಿ ರೀ ರಾತ್ರಿ ತಗೊಂಡೋಗಿರ್ಲ.
ಏನದು?
ಇದು ರೀ.
ಹಲೋ.
ಹ್ಞೂ.
ನಾಲ್ಕ್ರಿ.
ಹ್ಞೂ, 400 ಕೊಟ್ಟು ಬಿಡ್ರಿ, ಏಟಾಯ್ತು ನೋಡ್ರಿ. ಇದು ಮಾತ್ರ ಒಟ್ಟು ಮಂದಿ ಸ್ವಲ್ಪ ಕೊಡೋ.
ಅಯ್ಯೋ, ಮುಂದಿನ ವರ್ಷ ಅದೇ ಇಲ್ರಿ. ಮುಂದಿನ ವರ್ಷ ಅದೇ. ನಾವ್ ಇದೇನ್ ಬಾರ್ ಅಂಗಡಿ ಏನ್ರಿ? ಬಾರ್ ಅಂಗಡ್ಯಾಗ ಫ್ರೀ ಒಂದ್ ಹುಂಚಿಕಾಯಿ ಸುಮ್ನೆ ಕೊಡಂಗಿಲ್ರಿ. 1 ರೂಪಾಯಿ ಒಂದ್ ಕೊಡ್ತಾರ ನಾವ್.
ಬಾರ್ ಅಂಗಡಿ 1 ರೂಪಾಯಿ ಉದ್ರಿ ಕೊಡಂಗಿಲ್ರಿ.
ಅದ್ನೇ ನಾವ್ 1 ರೂಪಾಯಿಕ್ ಎರಡ್ ಕೊಡ್ತೀವ್ರಿ ಇಲ್ಲಿ.
ಇಲ್ರಿ, ಬಾರ್ ಅಂಗಡಿ 1 ರೂಪಾಯಿ ಕೊಡಂಗಿಲ್ಲ ನಾವು ಉದ್ರಿ. ಎಲ್ಲಿ ಸಬ್ಸಿಡಿ ಇರ್ತಾವ್ರಿ ಕಿರಾಣಿ ಅಂಗಡಿ ಒಳಗ.
ಸಬ್ಸಿಡಿ ರೀ. ಹೊಲ ಇದ್ದವ್ರಿಗೇನ ಸಬ್ಸಿಡಿ ಮಾಡ್ಕೊಡ್ರಿ ಅಂತ ರೊಕ್ಕ ಕೇಳಾಕ್ ಹೋಗಿರ್ತಾರೆ, ಅಂತವ್ರು ಕೊಡಂಗಿಲ್ಲ. ಇವ್ರ ಅಂಗಡಿ ಒಳಗೆ ಎಲ್ಲಾ ಸಬ್ಸಿಡಿ ಕೊಡ್ತಾರ.
ನಾವ್ ಹೇಳಿ ಈಗ ಈ ವರ್ಷ ಅಂತ ರೊಕ್ಕ ಬಂದಿಲ್ಲ.
ಮುಂದೆ ವರ್ಷ.
ಮುಂದಿನ ವರ್ಷ ತಗೋರಿ.
ಮುಂದಿನ ವರ್ಷ ತಗೊಂಡ್ ತಿನ್ನುದ್ರಿ ಅವಾಗ.
ಹಾ, ಯಾಕೆ ತಳಬೇಕಲ್ರಿ ಮನುಷ್ಯ.
ರೊಕ್ಕ ಇದ್ದಾಗ ತಿನ್ನುದ್ರಿ, ರೊಕ್ಕ ಇಲ್ದಾಗ ಇರುದು, ಸುಮ್ ಇರುದ್ರಿ.
ಮನುಷ್ಯ ತಳಂಗಿಲ್ರಿ. ಎಷ್ಟೈತ್ ಹೇಳ್ರಿ.
20, 20, 40, 50, 75, ಒಂದು 45. 120 ರೂಪಾಯಿ ರೀ. 120.
ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡಿ. ರೈಡಲ್ಲಿ ಇರಕ್ ಹೋಗಬೇಡಿ. ರೈಡಲ್ಲಿ ಇರಕ್ ಹೋಗ್ಬೇಡಿ, ಮೆಸೇಜ್ ಹಾಕ್ತಾ ಇರಿ.